ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭ, ಶಾಲೆಗಳು ಆರಂಭ. ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರಗಳನ್ನು ವಿತರಿಸುವ ಮೂಲಕ ಶಾಲೆ ಆರಂಭಕ್ಕೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡುತ್ತಿದ್ದೇವೆ ಎಂದ ಅವರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕರಾದ ಎಂಆರ್ ಮಂಜುನಾಥ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಕ್ಷೇತ್ರದ ಶಾಸಕ ಬಾಲಕೃಷ್ಣರವರು, ಎಲ್ಲ ಇಲಾಖೆಯೊಂದಿಗೆ ಸಂಪರ್ಕದ ಕೊಂಡಿಯಾಗಿ ನೌಕರರ ಹಿತ ಕಾಯುವಲ್ಲಿ ನೂತನ ಅಧ್ಯಕ್ಷರು ಮುಂದಾಗಲಿ ಎಂದ ಅವರು. ತಾಲೂಕಿನಲ್ಲಿ ಬಿದ್ದ ಪೂರ್ವ ಮುಂಗಾರು ಮಳೆಗೆ ಹಾನಿಯಾದ ಮನೆ ಮತ್ತು ಆಸ್ತಿ ನಷ್ಟದ ಕುರಿತು ಹಾಗೂ ಕೋವಿಡ್ ಆತಂಕದ ಹಿನ್ನೆಲೆಯಲ್ಲಿ ಕೈಗೊಳ್ಳಬಹುದಾದ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕರು, ಮನೆಗಳಿಗೆ ಸೂಕ್ತ ಪರಿಹಾರ ಮತ್ತು ಕೋವಿಡ್ ಬರದಂತೆ ಕ್ರಮಕ್ಕೆ ಸೂಚಿಸಿದ ಅವರು. ವಾರ್ತೆಗಳ ವಿವರ. ದೇಶದ ಪ್ರತಿ ಅಭಿವೃದ್ಧಿಗೂ ಶಿಕ್ಷಣವೇ ಮೂಲ. ಇದನ್ನ ಮನಗಂಡು ಬಡವರ ಮಕ್ಕಳೇ ಓದುವ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡುವ ಕೆಲಸ ಮಾಡುತ್ತಿದ್ದೇನೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ತಿಳಿಸಿದರು. ಪಟ್ಟಣದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರವನ್ನು ವಿತರಿಸುವ ಮೂಲಕ ಶಾಲೆಯ ಆರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ರಾಜ್ಯದಲ್ಲಿ 55,000 ಶಿಕ್ಷಕರ ಕೊರತೆ ಇದ್ದು ಸರ್ಕಾರ ಕೂಡಲೇ ನೇಮಕ ಮಾಡಬೇಕು. ತಾಲೂಕಿನಲ್ಲಿ ಅವಶ್ಯವಿರುವ ಶಿಕ್ಷಕರ ಸಂಖ್ಯೆಗೆ ಅನುಗುಣವಾಗಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡಬೇಕು. ಶಿಕ್ಷಣ ಇಲಾಖೆಯ ಯಾವುದೇ ಕೆಲಸಗಳು ಹಣಕಾಸಿನ ಮುಗ್ಗಟ್ಟಿನಿಂದ ಹಿಂದೆ ಬೀಳಬಾರದೆಂದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ಬಿಸಿಎ ತರಗತಿಗಳನ್ನು ಆರಂಭಿಸಿದ್ದು, ಈಗಾಗಲೇ 30 ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದಿದ್ದಾರೆ. ಸ್ನಾತಕೋತ್ತರ ಕೇಂದ್ರ ತೆರೆಯುವ ಚಿಂತನೆ ಇದ್ದು, ಇದಕ್ಕೆ ಅಗತ್ಯ ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ. ವಿಶ್ವವಿದ್ಯಾಲಯದಿಂದ ಅನುಮೋದನೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ಕಾಲೇಜು ಆರಂಭದ ಸಮಯ ಹಾಗೂ ಬಿಡುವ ಸಮಯದಲ್ಲಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳ ನಿಲುಗಡೆಗೆ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಹಿರಿಸಾವೆಯಲ್ಲೂ ಇದೇ ರೀತಿ ಅನುಕೂಲವನ್ನು ಕಲ್ಪಿಸಲಾಗಿದೆ ಎಂದರು. ಈ ವರ್ಷ ಪಠ್ಯಪುಸ್ತಕಗಳನ್ನು ಸಕಾಲದಲ್ಲಿ ನೀಡಲು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ವಹಿಸಿದೆ. ಶಿಕ್ಷಕರು ಮಕ್ಕಳ ಪ್ರತಿಭೆಗೆ ವೇದಿಕೆ ಸೃಷ್ಟಿಸುವ ಕೆಲಸ ಮಾಡಬೇಕು. ತಾಲೂಕಿನ ದಿಡಗ ಮತ್ತು ಶ್ರವಣಬೆಳಗೊಳದಲ್ಲಿ ಕೆಪಿಎಸ್ ಶಾಲೆಗಳು ಈ ವರ್ಷದಿಂದಲೇ ಪ್ರಾರಂಭ ಮಾಡಲಾಗುವುದು. ಇನ್ನೊಂದು ಶಾಲೆಗೆ ಹೆಚ್ಚುವರಿಯಾಗಿ ಬೇಡಿಕೆಯನ್ನ ಸಲ್ಲಿಸಲಾಗಿದ್ದು, ಹೊಸ ಕಟ್ಟಡಗಳಿಗೂ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ ಎಂದರು.
ಪುರಸಭಾಧ್ಯಕ್ಷರಾದ ಕೆಎನ್ ಬನಶಂಕರಿ ಮಾತನಾಡಿದರು. ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾ, ಅಕ್ಷರ ದಾಸೋಹ ಸಹಾಯಕ ನಿರೀಕ್ಷಕ ಉಮಾಶಂಕರ್, ಬಿಆರ್ಸಿ ಕೆಎನ್ ಅನಿಲ್, ಮುಖ್ಯ ಶಿಕ್ಷಕ ಪ್ರಕಾಶ್ ಸೇರಿ ಇತರರು ಇದ್ದರು.
ಸೇರ್ಪಡೆಗೊಂಡಿರುವಂತಹ ಒಂದು ವಿಶೇಷವಾದಂಥ ಶಾಲೆಯಾಗಿದೆ. ಇವತ್ತು ಮಕ್ಕಳಿಗೆ ಇವತ್ತು ಸಿಹಿ ಹಂಚಿಕೆ ಮಾಡೋದ್ರ ಮೂಲಕ, ಪುಸ್ತಕಗಳನ್ನು ನೀಡೋದ್ರ ಮೂಲಕ, ಸಮವಸ್ತ್ರಗಳನ್ನು ನೀಡೋದ್ರ ಮೂಲಕ, ಗುಲಾಬಿ ಹೂವನ್ನು ನೀಡೋದ್ರ ಮೂಲಕ ಅವ್ರಿಗೆ ಇವತ್ತು ಭವ್ಯವಾದಂಥ ಸ್ವಾಗತವನ್ನು ವಿಶೇಷವಾಗಿ ಕೋರಿದೆ. ನಾನು ಬೆಂಗಳೂರು ಬಿಟ್ಟಿದ್ದ 11 ಗಂಟೆ. ಸರ್ಕಾರಿ ಶಾಲೆಗಳು ಉಚಿತ ಶಿಕ್ಷಣವನ್ನು ನೀಡುವಂಥ ನಿಟ್ಟಿನಲ್ಲಿ ಒಂದು ಗಣನೀಯವಾದಂಥ ಒಂದು ಸೇವೆಯನ್ನು ಇವತ್ತು ವಿಶೇಷವಾಗಿ ಸಲ್ಲಿಸ್ತಾ ಇದೆ. ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತು ಶಿಕ್ಷಣ ಪ್ರತಿಯೊಬ್ಬರು ಪಡಿತಕ್ಕಂಥ ಒಂದು ಹಕ್ಕು ಎಂಬತಕ್ಕಂಥ ದೃಷ್ಟಿಯಲ್ಲಿ ಎಲ್ಲ ಸಹಕಾರಗಳನ್ನ ಮಕ್ಕಳ ಒಂದು ಶ್ರೇಯೋಭಿವೃದ್ಧಿಗೆ ಭವಿಷ್ಯದ ದೃಷ್ಟಿಯಲ್ಲಿ ನೀಡ್ತಾ ಇದೆ. ಹಳ್ಳಿಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಶಿಕ್ಷಣದ ಮಹತ್ವವನ್ನು ತಿಳ್ಕೊಂಡು ನಾವು ಆದ್ಯತೆ ನೀಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಇದೆ ಅಂತಕ್ಕಂಥ ಮಾತನ್ನು ಕೂಡ.
ವಿದ್ಯೆನೇ ಪ್ರಧಾನ, ವಿದ್ಯೆನೇ ಆಸ್ತಿ, ಸಂಸ್ಕಾರವೇ ಆಸ್ತಿ. ಇವತ್ತು ನಾವು ಏನೆಲ್ಲ ದೇಶದಲ್ಲಿ ಆಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ನಾವು ಮುಂದಿನ ಪೀಳಿಗೆಗಾದ್ರು ನಮ್ಮ ದೇಶವನ್ನು ಉಳಿಸಕ್ಕಂಥ ಮಕ್ಕಳುಗಳಾಗಬೇಕು. ಯಾಕೆಂದ್ರೆ ಇವತ್ತಿನ ಈ ನಿಟ್ಟಿನಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಹಿಂದೆ ನಮ್ಮಲ್ಲಿ ಹಿಂದುತ್ವವನ್ನು ಉಳಿಸ್ಬೇಕು. ತಿರಂಗ ಯಾತ್ರೆಯನ್ನು ಇವತ್ತು ಶಾಸಕರ ನೇತೃತ್ವದಲ್ಲಿ ಇವತ್ತು ಚನ್ನರಾಯಪಟ್ಟಣದಲ್ಲಿ ಅದ್ಧೂರಿಯಾಗಿ ಮಾಡಿದ್ದೀವಿ. ನಾವು ಸೈನಿಕರಿಗೋಸ್ಕರ ಇವತ್ತು ನಾವು ಅವ್ರಿಗೊಂದು ಅಭಿನಂದನೆ ಒಂದು ಕಾರ್ಯಕ್ರಮ ಮಾಡೀವಿ. ನಾವು ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ಇಟ್ಕೊಂಡು ಒಳ್ಳೆ ವಿದ್ಯೆಯನ್ನು ಪಡ್ಕೊಂಡು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಒಂದು ಒಳ್ಳೆತನವನ್ನು ಉಳಿಸ್ಕೊಂಡು ಮಾಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಮಾಡಿಕೊಟ್ಟಿದ್ದಾರೆ. ಮಕ್ಕಳು ಅದನ್ನು ಉಳಿಸ್ಕೊಂಡು ಚೆನ್ನಾಗಿ ಓದಿ ಒಳ್ಳೆ ಕೀರ್ತಿಯನ್ನು ತರಬೇಕು. ಯಾಕೆಂದರೆ ಈಗಾಗಲೇ ದೀಪಾ ಮೇಡಮು ಹೇಳಿದರು, ಶಾಸಕರು ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ, ಶಾಸಕರು ಶೌಚಾಲಯಗಳನ್ನು ಮಾಡಿದ್ದಾರೆ, ಸೈನ್ಸ್ ಲ್ಯಾಬ್ಗಳನ್ನು ಮಾಡಿದ್ದಾರೆ, ಕಟ್ಟಡಗಳನ್ನು ಕಟ್ಟಿದ್ದಾರೆ. ಏನೇ ಒಂದು ನಮ್ಮ ಸರ್ಕಾರಿ ಶಾಲೆ ಇವತ್ತು ಚನ್ನರಾಯಪಟ್ಟಣದಲ್ಲಿ ಎಷ್ಟಿದೆ.
ಸರ್ಕಾರಿ ನೌಕರರ ನಡುವೆ ಭಿನ್ನಾಭಿಪ್ರಾಯವಿರದೆ ಎಲ್ಲಾ ಇಲಾಖೆಯ ನೌಕರರ ಮಧ್ಯೆ ಸಮನ್ವಯತೆ ಇದ್ದಾಗ ಮಾತ್ರ ಸಾರ್ವಜನಿಕರ ಸಮಸ್ಯೆಗೆ ಪರಿಹಾರ ನೀಡುವುದರೊಂದಿಗೆ ತಾಲೂಕಿನ ಅಭಿವೃದ್ಧಿಗೆ ಕಾರಣವಾಗುತ್ತದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚನ್ನರಾಯಪಟ್ಟಣ ತಾಲೂಕು ಘಟಕಕ್ಕೆ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕರಾದ ಎಂಆರ್ ಮಂಜುನಾಥ್ ರವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅವರನ್ನು ಅಭಿನಂದಿಸಿ ಮಾತನಾಡಿದ ಶಾಸಕರು, ನೌಕರರ ಭರವಸೆಗಳನ್ನು, ಆಶ್ವಾಸನೆಗಳನ್ನು ಈಡೇರಿಸುವಲ್ಲಿ ಸರ್ಕಾರಿ ನೌಕರರ ಸಂಘ ಪ್ರಧಾನ ಪಾತ್ರ ವಹಿಸುತ್ತದೆ.
ಸಂಘದಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸದಸ್ಯರು ಅವರ ಧ್ಯೇಯೋದ್ದೇಶಗಳಿಗೆ ಬೆಂಬಲವನ್ನು ನೀಡಬೇಕು. ಜೊತೆಗೆ ಎಲ್ಲಾ ನೌಕರರ ಆಶ್ವಾಸನೆಗಳ ಪೂರೈಕೆಗೂ ಪ್ರಯತ್ನಿಸಬೇಕು. ಚನ್ನರಾಯಪಟ್ಟಣ ತಾಲೂಕು ಸಂಘವು ಹಲವು ಆಶ್ವಾಸನೆಯುಕ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾಜ್ಯ ಮಟ್ಟದಲ್ಲಿ ಮಿಂಚುವಂತಾಗಲಿ. ನಿಮ್ಮ ಅಧಿಕಾರಾವಧಿಯಲ್ಲಿ ಸರ್ಕಾರ ಮತ್ತು ನೌಕರರ ನಡುವೆ ಸಮನ್ವಯ ಸಾಧಿಸಲು, ನೌಕರರ ಹಕ್ಕುಗಳ ರಕ್ಷಣೆಗೆ ಹಾಗೂ ಸ್ಥಳೀಯ ಮಟ್ಟದ ಸಮಸ್ಯೆಗಳ ಪರಿಹಾರಕ್ಕೆ ಬದ್ಧರಾಗಿರುವುದಾಗಿ ತಿಳಿಸಿದರು. ರಾಜ್ಯದಲ್ಲಿನ ಎಲ್ಲ ಇಲಾಖೆಗಳಲ್ಲಿ ನೌಕರರ ಹುದ್ದೆಗಳು ಖಾಲಿ ಇದ್ದು, ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಿಕೊಂಡು ಕೆಲಸವನ್ನು ಮಾಡಿಸಲಾಗುತ್ತಿದೆ. ಸರ್ಕಾರ ಕಾಯಂ ನೌಕರರ ನೇಮಕಕ್ಕೆ ಮುಂದಾಗಬೇಕು. ಇದರಿಂದ ಗುಣಮಟ್ಟದ ಕಾರ್ಯದೊಂದಿಗೆ ಸರ್ಕಾರದ ಯೋಜನೆಗಳು ಪರಿಣಾಮಕಾರಿಯಾಗಿ ತಲುಪಲು ಸಾಧ್ಯವೆಂದರು.
ಇವತ್ತು ಕರ್ನಾಟಕದಲ್ಲಿ ಒಂದು ಮಾದರಿಯಾದಂಥ ಒಂದು ನೌಕರ ಸಂಘ ಯಾವ್ದಾರ ಇದ್ದರೆ ಅದು ಚನ್ನರಾಯಪಟ್ಟಣ ಸರ್ಕಾರಿ ನೌಕರರ ಸಂಘ. ಬಹುಶಃ ಯಾವ್ಯಾವ ತಾಲೂಕಲ್ಲಿ ಹೇಗೆ ನಡೀತಾವೋ ಗೊತ್ತಲ್ಲ. ನಮ್ಮಲ್ಲಿ ವಿಶ್ವಾಸದಿಂದ ಒಬ್ರಿಗೊಬ್ರು ಒಂದು ಅಣ್ಣ ತಮ್ಮಂದರ ರೀತಿ ಭಾವನೆಗಳನ್ನು ಇಟ್ಕೊಂಡು ನಮ್ಮ ಸಲಹೆ ಮಾರ್ಗದರ್ಶನಗಳನ್ನು ಅನುಸರಣೆ ಮಾಡ್ಕೊಂಡು ಬಹುಶಃ ಜೇನುಗೂಡಿನಂತೆ ನಮ್ಮ ತಾಲೂಕಿನ ನೌಕರ ಬಂಧುಗಳು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ನಾನು ವಿಶೇಷವಾಗಿ ಕ್ಷೇತ್ರ ಶಾಸಕರಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಮ್ಮ ಪತ್ರಿಕಾರಂಗ. ಏಕೆಂದರೆ ಶಾಸಕಾಂಗ, ಕಾರ್ಯಾಂಗ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ನಾವು ಶಾಸನಗಳನ್ನು ರೂಪಿಸ್ತೀವಿ, ಕಾರ್ಯಾಂಗದ ಅಡಿನಲ್ಲಿ ನಮ್ಮ ಅಧಿಕಾರಿ ವರ್ಗ, ನೌಕರ ವರ್ಗ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸಗಳನ್ನು ತಾವೆಲ್ಲರೂ ಕೂಡ ಮಾಡ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಎರಡೂ ಕೂಡ ಒಂದು ಜವಾಬ್ದಾರಿಯುತವಾಗಿ ಹೋಗ್ಬೇಕಾಗಿರುವಂಥದ್ದು, ಈ ಒಂದು ಅಭಿವೃದ್ಧಿ ದೃಷ್ಟಿಯನ್ನು ಹೋಗ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ನಾನಾದರೂ ಕೂಡ ಭಾವಿಸಿದೆ. ಈ ಒಂದು ಸಂದರ್ಭದಲ್ಲಿ ನಾನು ದೈಹಿಕವಾಗಿ ನಮ್ಮ ಮುಂದೆ ಇಲ್ಲ, ನಮ್ಮ ಮಳಲಿಗೌಡರನ್ನ ವಿಶೇಷವಾಗಿ ನಾನು ಯಾಕೆಂದರೆ ಅವರ ಮಗ ಬಾಬು ಕೂಡ ಇವತ್ತು ಡೈರೆಕ್ಟರ್ ಆಗಿ ಕೂಡ ಇದ್ದಾರೆ ನಮ್ಮ ಸ್ನೇಹಿತರು. ಅದರಿಂದ ನಮ್ಮ JBN Nagaraju ಅವರು ಇರ್ಬೋದು, ಆಯಾ ಕಾಲಘಟ್ಟಗಳಲ್ಲಿ ಎಲ್ಲರೂ ಕೂಡ ಇದರ ಫೌಂಡರು ನಮ್ಮ ಮಳಲಿಗೌಡರು. ಅವ್ರನ್ನ ನಾವು ಯಾವಾಗಲೂ ಕೂಡ ನಾವು ಹೋದಾಗ ನೆನಪಿಸ್ಕೋಬೇಕು. ಅವ್ರ ಫೋಟೋನು ಕೂಡ ಅಲ್ಲಿ ಹಾಕ್ತಕ್ಕಂಥದ್ದಕ್ಕೆ ಅವಕಾಶ ಕೂಡ ಆಗಿದೆ. ಅದಾದ ನಂತರ ನಮ್ಮ ಲೋಕೇಶ್ ಅವರು ಅಧ್ಯಕ್ಷರಾಗಿ ಕೂಡ ಒಳ್ಳೆ ಕೆಲಸನ ಇಲ್ಲೆಲ್ಲ ಕೂಡ ಮಾಡಿದ್ದಾರೆ. ಅದೇ ರೀತಿ ನಮ್ಮ ದೇವೇಗೌಡರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಮಂಜಣ್ಣವರು ಕೂಡ ವಿಶೇಷವಾಗಿ ಅವರು ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಕಾರ್ಯಗಳು, ಮೋಹನ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಚಿಕ್ಕೇಗೌಡರು ಅಧ್ಯಕ್ಷ ಆಗಿದ್ದಾರೆ, ಮಂಜಪ್ಪ ಆಗಿದ್ದಾರೆ, ಇನ್ಯಾರು ಸ್ವಾಮಿ ಮಂಜಪ್ಪ ನಮ್ಮ ಕೃಷಿ ಸಮಾಜದ ಪೈಕಿ ಅವರು ಕೂಡ ಆಗಿದ್ದಾರೆ. ಇವತ್ತು ಜಗನ್ನಾಥಗೂ ಕೂಡ ಅಭಿಮಾನಪೂರ್ವಕ ತಾವು ಕೂಡ ಅವರು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಿ. ನಾನು ಅವ್ರು ರಾಜೀನಾಮೆ ಕೊಟ್ಟಿರೋದೇ ನಂಗೆ ಗೊತ್ತಿಲ್ಲ. ನಾನು ಆಮೇಲೆ ಗೊತ್ತಾಯ್ತು, ನನಗೆ ಕೊಟ್ಟು ಇಲ್ಲ ಬಿಡಿ ಮಾತಲ್ವಾ ಅನ್ನಂಗೆ ಕೊಟ್ಬಿಟ್ಟಿದ್ದೀನಿ. ಹಿಂಗಿರ್ಬೇಕು. ಯಾಕೆಂದರೆ ಒಂದು ವ್ಯವಸ್ಥೆಯಲ್ಲಿ ಒಂಥರ ಒಂದು ಮಾತಿಗೆ ಒಂದು ತೀರ್ಮಾನಕ್ಕೆ ಬದ್ಧರಾಗಿದ್ದಾಗ ವ್ಯವಸ್ಥೆ ಚೆನ್ನಾಗಿ ಹೋಗ್ಲಿಕ್ಕೆ ಸಾಧ್ಯ.
ಇವತ್ತು ಕಂದಾಯ ಇಲಾಖೆ ನಮ್ಮ ಮಂಜುಗೂ ಕೂಡ ಹೇಳಿದೆ, ನಿನಗೆ ಎರಡನೇ ಬಾರಿ ನಿಮಗೆ ಮಾಡೋಣಪ್ಪ, ಮದರ್ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆ, ಅದನ್ನು ಕಡೆಗಣಿಸೋ ಪ್ರಶ್ನೆಯೇ ಕೂಡ ಇಲ್ಲ. ಈ ತಾಲೂಕಿನಲ್ಲಿ ಯಾವ ಇಲಾಖೆನೂ ನಾವು ಕಡೆಗಣಿಸಿಲ್ಲ, ಎಲ್ಲರಿಗೂ ಕೂಡ ಅವಕಾಶಗಳನ್ನು ಮಾಡಿಕೊಡುವಂಥದ್ದಕ್ಕೆ ಅವಕಾಶ. ಏಕೆಂದರೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ನಡ್ಕೊಂಡು ಹೋಗುವಂಥ ಒಂದು ಅರಿವು. ಏಕೆಂದರೆ ನಮ್ಮ ನೌಕರ ವರ್ಗದಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚು ಬಂದರೆ ದ್ವೇಷಾಸೂಯೆಗಳು ಜಾಸ್ತಿ ಆಯ್ತು. ಅವ್ನು ಅಲ್ಲಿಗೆ ವರ್ಗ ಮಾಡು, ಇವ್ನು ಇಲ್ಲಿಗೆ ವರ್ಗ ಮಾಡು, ಇವೇ ಬಂದ್ಬಿಡೋದು. ಕೆಲವೆಲ್ಲ ತಾಲೂಕುಗಳಲ್ಲಿ ನಾವು ನೋಡ್ತೀವಿ, ಎಲ್ಲ ಟೀಮ್ ವರ್ಕ್ ಮಾಡ್ತಾರೆ.
ಅಧಿಕಾರ ಸ್ವೀಕರಿಸಿದ ನೂತನ ಅಧ್ಯಕ್ಷರಾದ ಎಂಆರ್ ಮಂಜುನಾಥ್ ಮಾತನಾಡಿ, ತಾಲೂಕಿನ ಸರ್ಕಾರಿ ನೌಕರರಿಗೆಲ್ಲ ಹಿರಿಯಣ್ಣನಂತಿರುವ ಕ್ಷೇತ್ರದ ಶಾಸಕರು ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕಂಡು ಆಡಳಿತಕ್ಕೆ ಚುರುಕು ತುಂಬಿದ್ದಾರೆ. ನೌಕರರ ಸಮಸ್ಯೆಗೆ ತಕ್ಷಣ ಸ್ಪಂದಿಸುವ ಅವರ ನಡೆ ನಮಗೆ ಮಾದರಿ. ಅವರ ಚಿಂತನೆಗಳಿಗೆ ತಾಲೂಕಿನ ನೌಕರರು ಆಸರೆಯಾಗಿ ಕೆಲಸ ಮಾಡಿ ಅವರ ಕೀರ್ತಿ ತರಲು ಬದ್ಧವೆಂದರು.
ನಾನು ಬದ್ಧರಿದ್ದೇನೆ. ಸನ್ಮಾನ್ಯ ಜನಪ್ರಿಯ ಶಾಸಕರ ಸಿ. ಎನ್. ಬಾಲಕೃಷ್ಣ ಅವರ ಆಶಯದಂತೆ ಹಾಗೂ ಎಲ್ಲ ನಿರ್ದೇಶಕ ಸಹೋದರ ಸಹೋದರಿಯರ ಆಶಯದಂತೆ ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಿದ್ದೇನೆ. ನನಗೆ ಸಮಸ್ತ ನೌಕರರು ಹಾಗೂ ಎಲ್ಲ ಇಲಾಖೆ ನಿರ್ದೇಶಕರು ಹಾಗೂ ಎಲ್ಲ ಸಾರ್ವಜನಿಕರು ನೀಡುವ ಸಹಕಾರದಿಂದ ನಿಮ್ಮೆಲ್ಲರ ಸೇವೆ ಮಾಡುವ ಅವಕಾಶ ನನಗೆ ಬಂದಿದೆ. ಈ ಅವಕಾಶವನ್ನು ಭಗವಂತನ ಆಶೀರ್ವಾದದೊಂದಿಗೆ ಯಾವುದೇ ದೋಷ ಬರದಂತೆ ನಿರ್ವಹಿಸುತ್ತೇನೆ ಅಂತ ತಮಗೆ ತಿಳಿಸುತ್ತಾ ತಿಳಿಸಲು ಬಯಸುತ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆಗಳು ಹಾಗೂ ಧನ್ಯವಾದಗಳು.
ನೌಕರರ ಸಂಘಕ್ಕೆ ಅಧ್ಯಕ್ಷರಾಗಿ ಸದ್ಯ ನಿವೃತ್ತಿಯಾಗಿರುವ ಮಾಜಿ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಮೊರಾರ್ಜಿ ಮಂಜಣ್ಣ ಮಾತನಾಡಿದರು. ಈ ವೇಳೆ ನಿಕಟಪೂರ್ವ ಅಧ್ಯಕ್ಷ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್, ಡಿವೈಎಸ್ಪಿ ಎನ್ ಕುಮಾರ್, ಗೌರವಾಧ್ಯಕ್ಷರಾಗಿ ಹನುಮೇಗೌಡ, ರಾಜ್ಯ ಪರಿಷತ್ ಸದಸ್ಯರಾದ ಎಎಸ್ ಪ್ರಮೋದ್ ಸೇರಿ ಎಲ್ಲಾ ಪದಾಧಿಕಾರಿಗಳು ಇದ್ದರು. ಸಭಾಧ್ಯಕ್ಷೆಯಾಗಿ ಅನುರಾಧ ಕಾರ್ಯನಿರ್ವಹಿಸಿದರು.
ಸಂಘಟನಾತ್ಮಕವಾಗಿ ನೌಕರರ ಹಿತವನ್ನು ಕಾಯಬೇಕಾಗಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಬಹುಶಃ ಕೃಷ್ಣಾಪುರ ಒಂದು ಜವಾಬ್ದಾರಿಯಿಂದ ಭಾವಿಸಿ ಸರ್ಕಾರಿ ನೌಕರರು ಸಂಘಟಿತರಾಗಿ ತಮಗೆ ಅನ್ಯಾಯವಾದಾಗ, ತಮಗೆ ಚ್ಯುತಿ ಬಂದಾಗ ಸಂಘಟನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ಒಂದು ಸಂಸ್ಥೆ. ಇದಕ್ಕೆ ಒಂದು ಕಾಯಕತ್ವವನ್ನು ಕೊಡುವ ದೃಷ್ಟಿಯಿಂದ ಹಿಂದೆ ಇದ್ದಂತ ಬೈರೇಗೌಡರು, ಶೇಷಪ್ಪನವರು ಎಲ್ಲ ಸೇರಿ ಸಹಕರಿಸಿ, ಜಿಲ್ಲಾಧ್ಯಕ್ಷರು, ಶಾಸಕರು ಎಲ್ಲರ ಸಹಕಾರದಿಂದ ಒಂದು ಭವನ ನಿರ್ಮಾಣ ಆಗಿದೆ. ಚನ್ನರಾಯಪಟ್ಟಣ ತಾಲೂಕು ಸರ್ಕಾರಿ ನೌಕರರ ಸಂಘ ತುಂಬಾ ಸುಭದ್ರವಾಗಿದೆ, ಚೆನ್ನಾಗಿದೆ. ಎಲ್ಲರೂ ಕೂಡ ಜವಾಬ್ದಾರಿ ಅರಿತು ಇನ್ನೂ ಕೂಡ ಏನಾದರೂ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನೌಕರರ ಹಿತ ಕಾಯುವಂತ ಅಧ್ಯಕ್ಷರಾಗಲಿ, ಮತ್ತೆ ನೌಕರರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಜೊತೆ ಜೊತೆಗೆ ಸಾರ್ವಜನಿಕರ ಜೊತೆಗೆ ಸಾರ್ವಜನಿಕ ಸ್ನೇಹಿಯಾಗಿ ಕೂಡ ಬದುಕುವಂತ ಈ ಸಂದರ್ಭದಲ್ಲಿ ಹೇಳಿ, ಹೊಸ ಅಧ್ಯಕ್ಷರಾದ ಮಂಜು ಅವರಿಗೆ, ಹಿಂದೆ ಆಡಳಿತ ಮಾಡಿದ ಜಗನ್ನಾಥ ಇಬ್ಬರು ಕೂಡ ಅಭಿನಂದನೆ ಸಲ್ಲಿಸಿ.
ಎಲ್ಲ ನೌಕರರಿಗೆ ತೊಂದರೆ ಆಗುತ್ತೆ. ಒಬ್ಬರೊಬ್ಬರು ಜಿನಿಸಾದ ಮೇಲೆ ಆಟ ಆಡೋದು ಎಲ್ಲ ಅನುಕೂಲ ಮಾಡಿರ್ತಾರೆ. ಮಾಡಿ ಎಲ್ಲರೂ ಭಾವಿಸಿ ಈ ಅಧ್ಯಕ್ಷ ಸ್ಥಾನ ಸ್ವೀಕರಿಸಿ ಒಂದು ಒಳ್ಳೆ ಟೀಮ್ಗೆ ಅವಕಾಶ ಅದಕ್ಕೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಹಾಗೂ ಯಾಕೆ ಅಂದ್ರೆ ನಮ್ಮ ಸಂಘಕ್ಕೆ ನಾವು ಎಲ್ಲೇ ಬಂದ್ರೆ ಎಲ್ಲೇ ಬಂದ್ರೆ ಅಲ್ಲಿ ಯಾವ ಬಂದ್ರೆ ಅಣ್ಣನ ಹತ್ರ ಕೇಳಕ್ಕೆ ಇಷ್ಟಪಡ್ತೀನಿ. ಏನಾಗಿದೆ, ಈಗ ಹೋಗ್ರೋ ಭವನ ಈಗ ಯಾಕೆ ಅಂದ್ರೆ ರೂಮ್ಗಳು ಸ್ವಲ್ಪ ಕಮ್ಮಿ, ಒಂದು 8-10 ರೂಮ್ ಮಾಡಬೇಕು. ಅವ್ರ ಜೊತೆ ನೀವು ಅಣ್ಣನ ಜೊತೆ ಸಹಕರಿಸ್ಕೊಂಡು 8-10 ರೂಮ್ ಮಾಡಿದ್ಯಾ ಅಂದರೆ ಕಲ್ಯಾಣ ಮಂಟಪ ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ. ಇಲ್ಲ, ರೂಮ್ಗಳು ಕಮ್ಮಿನೇ ಇಲ್ಲಿ ಮೇಲೆ.
ಪೂರ್ವ ಮುಂಗಾರಿನಲ್ಲಿ ಬಿದ್ದ ಮಳೆಗೆ ತಾಲೂಕಿನಲ್ಲಿ 14 ಮನೆಗಳಿಗೆ ಹಾನಿಯಾಗಿದೆ. ಹಾನಿಯಾದ ಮನೆಗಳ ವರದಿಯನ್ನ ಸಮರ್ಪಕವಾಗಿ ಸಿದ್ಧಗೊಳಿಸಿ ಸೂಕ್ತ ಪರಿಹಾರಕ್ಕೆ ಸರ್ಕಾರಕ್ಕೆ ಸಲ್ಲಿಕೆ ಮಾಡುವಂತೆ ಅಧಿಕಾರಿಗಳಿಗೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಸೂಚನೆ ನೀಡಿದರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಮಳೆ ಹಾನಿ ಮತ್ತು ಕೋವಿಡ್ ಮುನ್ನೆಚ್ಚರಿಕೆ ಸಭೆಯಲ್ಲಿ ಮಾತನಾಡಿ, ಮಳೆಯಿಂದ ಹಾನಿಯಾದ ಮನೆಗಳ ಮಾಲೀಕರಿಗೆ ಸರ್ಕಾರದ ಸೂಚನೆ ಹಿನ್ನೆಲೆಯಲ್ಲಿ ಪರಿಹಾರ ಮಾರ್ಗಗಳನ್ನು ಕೈಗೊಳ್ಳಲಾಗುತ್ತಿದೆ. ಶಾಲಾ ಕಟ್ಟಡಗಳಿಗೆ ಹಾನಿಯಾಗಿದ್ದರೆ ಅದರ ಪಟ್ಟಿಯನ್ನು ನೀಡಬೇಕು. ಶಿಥಿಲವಾಗಿದ್ದರೆ ದುರಸ್ತಿ ಮಾಡಲಾಗುವುದು. ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಲು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಬೇಕು. ಕೆರೆ ಕೋಡಿಗಳಿಗೆ ಹಾನಿಯಾಗದಂತೆ ಕ್ರಮ ವಹಿಸಬೇಕು. ಹಾನಿಯಾಗಿದ್ದರೆ ಕೂಡಲೇ ಎಂಜಿನಿಯರ್ಗಳ ಗಮನಕ್ಕೆ ತಂದರೆ ದುರಸ್ತಿ ಮಾಡಲು ಅನುಕೂಲವಾಗುತ್ತದೆ ಎಂದರು. ತಾಲೂಕಿನಲ್ಲಿ ಯಾವೊಂದು ಕೋವಿಡ್ ಪ್ರಕರಣಗಳಿಲ್ಲ. ರೂಪಾಂತರಿ ಕೋವಿಡ್ ಪರಿಣಾಮಕಾರಿಯಾಗಿಲ್ಲ. ಆದರೂ ಮುಂಜಾಗ್ರತಾ ಕ್ರಮ ವಹಿಸಲಾಗುತ್ತಿದೆ. ನೆಗಡಿ, ಕೆಮ್ಮು ಇರುವವರು ಮಾಸ್ಕ್ ಧರಿಸಬೇಕು. ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದವರು, ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದವರು ಸುರಕ್ಷತಾ ಕ್ರಮ ಅನುಸರಿಸಬೇಕು. ಆರೋಗ್ಯ ಇಲಾಖೆಯ ಕಾರ್ಯಕರ್ತರು ಹಾಗೂ ಸಿಬ್ಬಂದಿಗಳು ಗ್ರಾಮೀಣ ಪ್ರದೇಶಗಳಿಗೆ ತೆರಳಿ ನಾಗರಿಕರಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಬೇಕು. ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳಿಂದಲೂ ಮಾಹಿತಿಯನ್ನ ಪಡೆದು ಅಗತ್ಯ ಕ್ರಮಗಳನ್ನು ಅನುಸರಿಸಲಾಗುವುದು. ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಕೋವಿಡ್ ತಪಾಸಣೆಯನ್ನ ನಡೆಸಬೇಕು. ಆಸ್ಪತ್ರೆ ವತಿಯಿಂದಲೇ ಕರಪತ್ರಗಳನ್ನು ಮುದ್ರಿಸಿ ಸಾರ್ವಜನಿಕರಿಗೆ ತಿಳುವಳಿಕೆ ಮೂಡಿಸುವ ಕೆಲಸ ಮಾಡಲಾಗುವುದು. ಪೂರ್ವ ಮುಂಗಾರು ತಾಲೂಕಿನಲ್ಲೂ ಹೆಚ್ಚಾಗಿ ಜನರನ್ನ ಕಾಡುತ್ತಿದೆ. ಸಾರ್ವಜನಿಕರು ಅಪಾಯಗಳಿಗೆ ಸಿಲುಕದಂತೆ ಎಚ್ಚರಿಕೆ ವಹಿಸಬೇಕು. ಡೆಂಗ್ಯೂ ಹರಡದಂತೆ ಕ್ರಮ ವಹಿಸಬೇಕು. ಸೊಳ್ಳೆ ನಿಯಂತ್ರಣಕ್ಕೆ ಚರಂಡಿಯನ್ನ ಸ್ವಚ್ಛಗೊಳಿಸಬೇಕು. ಮನೆಯ ಸುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಖಾಸಗಿ ನಿವೇಶನಗಳನ್ನು ಪುರಸಭೆಯಿಂದ ಸ್ವಚ್ಛಗೊಳಿಸಿ ವೆಚ್ಚಗಳನ್ನು ನಿವೇಶನದ ಮಾಲೀಕರಿಂದ ವಸೂಲಿ ಮಾಡಬೇಕು. ಮುಂದಿನ ಬುಧವಾರ ಅಧಿಕಾರಿಗಳಿಗೆ ಸಭೆ ಕರೆಯಲಾಗುವುದೆಂದರು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ಮಾತನಾಡಿ, ಕೋವಿಡ್ ಭೀತಿಯ ಹಿನ್ನೆಲೆ ತಾಲೂಕು ಆಸ್ಪತ್ರೆಯಲ್ಲಿ 5 ಹಾಸಿಗೆಗಳ ವಾರ್ಡ್ ಅನ್ನು ತೆರೆದಿದ್ದು ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸಾರ್ವಜನಿಕರು ಆತಂಕಕ್ಕೆ ಒಳಗಾಗುವುದು ಬೇಡ. ರೋಗದ ಲಕ್ಷಣಗಳು ಕಂಡುಬಂದರೆ ಕೂಡಲೇ ಆಸ್ಪತ್ರೆಗೆ ಬಂದು ಪರೀಕ್ಷೆಯನ್ನ ಮಾಡಿಸಿಕೊಳ್ಳಬೇಕು. ಕಳೆದ ಅವಧಿಯಲ್ಲಿ ಯಶಸ್ವಿಯಾಗಿ ಕೋವಿಡ್ ನಿರ್ವಹಣೆ ಮಾಡಲಾಗಿತ್ತು. ಈ ಬಾರಿಯೂ ಅಗತ್ಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗುತ್ತಿದ್ದು, ಇಂದಿನಿಂದ ಗಂಟಲು ದ್ರವ ಪರೀಕ್ಷೆ ಮಾಡಲಾಗುತ್ತಿದೆ. ತಾಲೂಕು ಆಸ್ಪತ್ರೆಗೆ ಈಗಾಗಲೇ 300 ಪರೀಕ್ಷಾ ಕಿಟ್ಗಳನ್ನು ನೀಡಲಾಗಿದೆ. ಜ್ವರ, ಕೆಮ್ಮು ಪ್ರಕರಣಗಳು, ಬಾಣಂತಿ, ಗರ್ಭಿಣಿಯರು, ವೃದ್ಧರು, ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರು, ಉಸಿರಾಟದ ಸಮಸ್ಯೆ ಇರುವವರು ಹಾಗೂ ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿರುವವರು ಉದಾಸೀನ ಮಾಡದೆ ಕೋವಿಡ್ ಪರೀಕ್ಷೆ ಮಾಡಿಸಿಕೊಳ್ಳುವುದು ಒಳ್ಳೆಯದು. ಸ್ಯಾಂಪಲ್ಗಳನ್ನು ಹಾಸನ ಜಿಲ್ಲಾಸ್ಪತ್ರೆ ಪ್ರಯೋಗಾಲಯಕ್ಕೆ ಕಳಿಸಲಾಗುವುದೆಂದರು. ಸಭೆಯಲ್ಲಿ ಗ್ರೇಡ್ 2 ತಹಶೀಲ್ದಾರ್ ನಾಗರಾಜು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಪ್ರಭಾರ ತಾಲೂಕು ಆರೋಗ್ಯಾಧಿಕಾರಿ ಡಾ ತೇಜಸ್ವಿನಿ, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳಿದ್ದರು.
ಒಂದು ಜಾಲಕ್ಕೆ ಬೀಳುವಂಥ ಸನ್ನಿವೇಶ ಇರ್ತದೆ. ಮಾರುಕಟ್ಟೆ ವ್ಯಾಪ್ತಿ ಬಿಟ್ಟು ಹೊರಗಡೆ ಎಲ್ಲರೂ ಎಜುಕೇಟೆಡ್ಸ್ ಇರಲ್ಲ, ಕೆಲವರು ತೂಕದ ವ್ಯತ್ಯಾಸಗಳಾಗ್ತದೆ. ಅದೆಲ್ಲ ಇವತ್ತು ನಮ್ಮ ಮಾರುಕಟ್ಟೆ ಲಿಮಿಟಲ್ಲಿ ಆದಾಗ ಏನಾಗುತ್ತೆ, ಏನಾದ್ರು ಸಮಸ್ಯೆಗಳು ಬಂದರೆ ನೇರವಾಗಿ ಸೆಕ್ರೆಟರಿ ಅವರು ಭೇಟಿ ಮಾಡ್ತಾರೆ, ನಮ್ಮ ಗಮನಕ್ಕೆ ತರ್ತಾರೆ, ಇಲ್ಲ ಅವ್ರು ನಿಮ್ಮ ಗಮನಕ್ಕೂ ಮೀಡಿಯಾ ಪರ್ಸನ್ಸ್ಗೂ ಕೂಡ ಗಮನಕ್ಕೆ ತರ್ತಾರೆ. ಈ ಒಂದು ಚೌಕಟ್ಟಿನಲ್ಲಿ ಪಾರದರ್ಶಕವಾಗಿ ನಡೀತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗುತ್ತೆ. ಇದ್ರ ಜೊತೆಗೆ ಮೊನ್ನೆ ಶಿವಾನಂದ ಪಾಟೀಲ್ ಮೊನ್ನೆ ಮಿನಿಸ್ಟ್ರಿ ಇದನ್ನ ಒಳ್ಳೆ ತೀರ್ಮಾನ ಮಾಡಿದ್ದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ವಿಶೇಷವಾಗಿ. ಅದ್ರ ಜೊತೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ರಾಗಿ 4300 ಚಿಲ್ಲರೆ ಏನಿತ್ತು MSP ದರ ಇವತ್ತು 4886 ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಅದು 500 ರೂಪಾಯಿ ಹೆಚ್ಚು ಮಾಡಿಕೊಟ್ಟಿದ್ದಾರೆ. ಇವತ್ತು ರೈತರು ರಾಗಿ ಬೆಳೀತಕ್ಕಂಥ ರೈತರಿಗೆ ತುಂಬ ಒಂದು ಖುಷಿ ತರುವಂಥ ವಿಚಾರ. ಇವತ್ತು ಪ್ಯಾಡಿಗೂ ಕೂಡ ಒಂದು 2300ಕ್ಕಿಂತ ಹೆಚ್ಚು ದರವನ್ನು ನಿಗದಿ ಮಾಡಿದ್ದಾರೆ. ಇವತ್ತು ಏನು ಎಳ್ಳಿರ್ಬೋದು, ತಡ್ನಿ ಇರ್ಬೋದು, ಹೆಸರು ಬೇಳೆ ಇರ್ಬೋದು, ಸುಮಾರು 14 ಬೆಳೆಗಳಿಗೆ ಇವತ್ತು MSP ದರವನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದನ್ನು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರೈತರ ಒಂದು ಚಿಂತನೆ ಇಟ್ಕೊಂಡು ಇವತ್ತು ರೈತರು ಮುಂದೆ ಒಂದು ಈ ದೇಶದಲ್ಲಿ ಆಹಾರದ ಭದ್ರತೆ ಕೊರತೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ರೈತರಿಗೆ ಪ್ರೋತ್ಸಾಹಿಸುವಂಥ ಕೆಲಸನ ವಿಶೇಷವಾಗಿ ಮಾಡಿದೆ. ಅದ್ರ ಜೊತೆಯಲ್ಲಿ ಇವತ್ತು ತೆಂಗಿನಕಾಯಿ, ಎಳ್ನೀರು ನಿಮಗೆ ಗೊತ್ತಿದೆ, ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಆಗಿದೆ. ಅದು ಈಲ್ಡಿಂಗ್ ಕಡಿಮೆ ಆಗಿದೆ, ಈಲ್ಡಿಂಗ್ ಕಡಿಮೆ ಆಗಿದೆ.
ಹೌದು ಸರ್.
ಈ ಬಗ್ಗೆನೂ ಕೂಡ ನಾವು ಸದನದಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಏಕೆಂದರೆ ಇವತ್ತು ಅಡಿಕೆ ಎಲೆ ಚುಕ್ಕಿ ರೋಗದಿಂದ ತುಂಬ ಆ ರೈತರು ಕಂಗಾಲಾಗಿದ್ದಂಥ ಒಂದು ಸನ್ನಿವೇಶಕ್ಕೆ 62 ಕೋಟಿ ರೂಪಾಯಿನ ಒಂದು ಔಷಧೋಪಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಬಡ್ಜೆಟ್ನಲ್ಲಿ ಏನಾಗಿದೆ, ತೆಂಗಿನ ಬೆಳೆ ಸಂಬಂಧಪಟ್ಟಂಗೆ ಕೇವಲ ಒಂದು ಎಕ್ಸಾಮಿನ್ ಮಾಡಿ ಅಂತ ಮಾಡ್ತೀವಿ ಈ ಸಲ ಅಂತ ಹೇಳಿದ್ದಾರೆ. ಅದರ ಅನುದಾನನ ಒದಗಿಸಿಲ್ಲ. ನಾವು ಕೂಡ ರಿಕ್ವೆಸ್ಟ್ ಮಾಡಿ ಒಂದು 100 ಕೋಟಿ ಅನುದಾನವನ್ನು ನೀಡಿ ಇವತ್ತು ತೆಂಗು, ಇವತ್ತು ಕಾಂಡ ರೋಗ, ಸುಳಿ ರೋಗ, ಗರಿ ರೋಗ, ಆಮೇಲೆ ಇವೆಲ್ಲ ರೋಗಗಳಿಂದ ಇವತ್ತು ಬಾಧೆಯಿಂದ ಇವತ್ತು ಬಳಲ್ತಿರುವಂಥ ಹಿನ್ನೆಲೆ ಅದಕ್ಕೋಸ್ಕರ ಈಲ್ಡಿಂಗ್ ಕಡಿಮೆ ಆಗಿದೆ. ನುಸಿನೂ ಕೂಡ ಇದೆ ತೋಟದಲ್ಲಿ. ಬಹುಶಃ ನೀವೆಲ್ಲ ಅಬ್ಸರ್ವ್ ಮಾಡ್ದಂಗೆ 10,100 ತೆಂಗಿನ ಗಿಡ ಇದ್ದರೆ ಹಿಂದೆ 10,000 ರಿಂದ 12,000 ಕಾಯಿ ಬೀಳೋದು ಶ್ರೀನಿವಾಸ್ ಅವರೇ. ಇವತ್ತು 4,000 5,000, ಯಾರೋ ಒಬ್ರದ್ದು 6,000 ಬೀಳ್ಬೋದು. ಇವು ಶಿವಣ್ಣರದೇ ನನ್ನ ಪ್ರಕಾರ ಒಂದು 50,000 ಕೊಬ್ಬರಿ ಬೀಳ್ತಿದ್ದು ಈಗ ಒಂದು 30 ಮಂದಿ ಬಿದ್ದಿರಬೇಕು.
ಅಷ್ಟು 25ನೇ.
ಈಗ ಈ ಥರ ನಮ್ಮದೇ ಒಂದು 1,15,000 ಕೊಬ್ಬರಿ ಆಗ್ತಿತ್ತು. ಈ ಸಲ ನನ್ನ ಪ್ರಕಾರ ಒಂದು 65,000 ಎಕ್ಸ್ಪೆಕ್ಟೇಷನ್ ಅಷ್ಟೆ. ಕೆಲವರು ತೋಟಗಳು ಚೆನ್ನಾಗಿ ಇಟ್ಕೊಂಡು ಏನೋ ಅದಕ್ಕೆ ಬೇರೆ ರೀತಿ, ಅದಕ್ಕೆ ಬೇವಿನ ಹಿಂಡಿ ಹಾಕಬೇಕಾಗಿದೆ, ಮತ್ತೊಂದು ಹಾಕಬೇಕಾಗಿದೆ. ಇದಕ್ಕೋಸ್ಕರ ಇವತ್ತು ಒಂದು 7, 8, 10 ಜಿಲ್ಲೆಗಳಲ್ಲಿ, ಅದರಲ್ಲೂ ಕೂಡ ನಮ್ಮ ಈ ಭಾಗದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಚನ್ನರಾಯಪಟ್ಟಣ, ಅರಸೀಕೆರೆ ಹೆಚ್ಚು ತೆಂಗು ಬೆಳೆ ಪ್ರದೇಶ ಇರ್ತಕ್ಕಂಥದ್ದು. ಇನ್ನು ತುಮಕೂರು ಇರ್ಬೋದು, ದುರ್ಗ ಇರ್ಬೋದು, ಮೈಸೂರು ಇರ್ಬೋದು, ಒಟ್ಟು 13 ಜಿಲ್ಲೆ ಕೂರಿಸಿದ್ದಾರೆ ಸೌತ್ ಕೆನರಾ ಎಲ್ಲ ಸೇರ್ಕೊಂಡು. ಆದರೆ ಈ ವ್ಯಾಪ್ತಿನಲ್ಲಿ ಇವತ್ತು ರೋಗ ಬಾಧೆಯನ್ನು ನಿಯಂತ್ರಣಕ್ಕೆ ತರ್ತಕ್ಕಂಥದ್ದಕ್ಕೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. 2025-26ನೇ ಸಾಲಿನ ಶೈಕ್ಷಣಿಕ ವರ್ಷ ಆರಂಭ, ಶಾಲೆಗಳು ಆರಂಭ. ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರಗಳನ್ನು ವಿತರಿಸುವ ಮೂಲಕ ಶಾಲೆ ಆರಂಭಕ್ಕೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡುತ್ತಿದ್ದೇವೆ ಎಂದ ಅವರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕರಾದ ಎಂಆರ್ ಮಂಜುನಾಥ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಕ್ಷೇತ್ರದ ಶಾಸಕ ಬಾಲಕೃಷ್ಣರವರು, ಎಲ್ಲ ಇಲಾಖೆಯೊಂದಿಗೆ ಸಂಪರ್ಕದ ಕೊಂಡಿಯಾಗಿ ನೌಕರರ ಹಿತ ಕಾಯುವಲ್ಲಿ ನೂತನ ಅಧ್ಯಕ್ಷರು ಮುಂದಾಗಲಿ ಎಂದ ಅವರು. ತಾಲೂಕಿನಲ್ಲಿ ಬಿದ್ದ ಪೂರ್ವ ಮುಂಗಾರು ಮಳೆಗೆ ಹಾನಿಯಾದ ಮನೆ ಮತ್ತು ಆಸ್ತಿ ನಷ್ಟದ ಕುರಿತು ಹಾಗೂ ಕೋವಿಡ್ ಆತಂಕದ ಹಿನ್ನೆಲೆಯಲ್ಲಿ ಕೈಗೊಳ್ಳಬಹುದಾದ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕರು, ಮನೆಗಳಿಗೆ ಸೂಕ್ತ ಪರಿಹಾರ ಮತ್ತು ಕೋವಿಡ್ ಬರದಂತೆ ಕ್ರಮಕ್ಕೆ ಸೂಚಿಸಿದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.